ನನ್ನ ಹೆಸರು ಬಂದು ಪುಷ್ಪಕ್ ಅಂತ. ನಾನು ದೊಡ್ಡಬಳ್ಳಾಪುರದಲ್ಲೇ ಹುಟ್ಟಿದ್ದು, ಇಲ್ಲೇ ಓದಿದ್ದು. ಇಂಜಿನಿಯರಿಂಗು ಬೆಂಗಳೂರಲ್ಲಿ ಮಾಡಿದೆ. ಆಮೇಲಿಂದ ಮಾಸ್ಟರ್ ಡಿಗ್ರಿ ಬಂದು ಜರ್ಮನಿಯಲ್ಲಿ ಮಾಡಿದ್ದೆ ಇನ್ನು ಟೂ ತೌಸಂಡ್ ಏಯ್ಟೀನಿಂದ. ಈಗ ಟೂ ತೌಸಂಡ್ ಏಯ್ಟೀನಿಂದ ಹಿಡಿದು ಟೂ ತೌಸಂಡ್ ಟ್ವೆಂಟಿ ಫೈವ್ ಇಲ್ಲಿವರೆಗೂ ಕೂಡ ಅಲ್ಲೇ ಇರೋದು ನಾನು. ಅವಾಗವಾಗ ಬಂದು ಹೋಗ್ತಾ ಇರ್ತೀನಿ. ನನ್ನ ನೇಟಿವ್ ಬಂದು ದೊಡ್ಡಬಳ್ಳಾಪುರ. ಸೊ ಇವಾಗ ಅಲ್ಲಿ ನಮ್ಮ ತಂದೆಯವರಿದ್ದರು, ಅವರು ಇವಾಗ ತೀರೋದ್ರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಸೊ ಆಮೇಲಿಂದ ಅವ್ರು ಇದ್ದಿದ್ದ ಜಾಗದಲ್ಲಿ ಮನೆ ಕಟ್ಟಿಸ್ಬೇಕು ಅನ್ನೋ ಆಸೆ ಇತ್ತು. ಸೊ ಆಸೆಗೆ ಹೋದಂಗೆ ಅವ್ರು ಹೋದ ನಂತರ ಬಿಲ್ಡಿಂಗ್ನ ಡೆಮಾಲಿಷ್ ಮಾಡಿಸಿ ಮೇಸ್ತ್ರಿ ಮುಂದೆ ಹೇಳ್ತೀನಿ. ಸೊ ಆ ಆಸೆ ತಂದೆ ಆಗಿದ್ದರಿಂದ ಸೊ ನಾವು ಗೊತ್ತಿರೋರು ಕೊಡಬೇಕು ಅಂತ ಅಂದ್ಬಿಟ್ಟು ಗೊತ್ತಿರೋರಿಗೆ ಕೊಟ್ಟಿದ್ದು. ನಮ್ಮ ಹಳೆ ಮನೆ ಒಂದಿದೆ ಶಾಂತಿನಗರದಲ್ಲಿ, ಅವ್ರು ಅದನ್ನು ಕಟ್ಟಿದ್ರು. ಸೊ ಅವಾಗ ಅವರು ಅವಾಗ ಕನ್ಸ್ಟ್ರಕ್ಷನ್ ಎಲ್ಲ ಸ್ಟಾರ್ಟ್ ಮಾಡಿದರು. ಅವ್ರದ್ದೇ ನಂಬಿಕೆ ಮೇಲೆ ನಮ್ಮ ತಂದೆನ ನಂಬಿ, ನಮ್ಮ ತಂದೆ ಇದ್ದಾಗ ಆ ಮನೆ ಕಟ್ಟಿದ್ರಲ್ಲ, ನಮ್ಮ ತಂದೆಯವ್ರು ಗೊತ್ತಿದ್ದಾರೆ, ಅವ್ರ ಮಕ್ಳಿಗೆ ಬೇಜಾರು ಮಾಡಲ್ಲ ಅಂದ್ಬಿಟ್ಟು ನಂಬಿಕೆ ಮೇಲೆ, ಒಂದೇ ಒಂದು ನಂಬಿಕೆ ಮೇಲೆ ಕೊಟ್ವಿ. ಆಮೇಲಿಂದ ಇವಾಗ ಏನಾಯಿತು ಅಂತಂದರೆ ಎಲ್ಲ ಹಾಳಾಗೋಗಿ ಕೊಟ್ಟೋಯ್ತು. ಒಂದು ಅದೇ ಮೇಯ್ನು ಡ್ರೀಮ್ ಹೌಸು ಡೆಮಾಲಿಷ್ ಆಯಿತು. ಡೆಮಾಲಿಷ್ ಅಂದರೆ ಚೆನ್ನಾಗಿ ಬರಲಿಲ್ಲ, ದುಡ್ಡು ಕೊಟ್ಟಂಗೆ ಕಜ್ಜಾಯ ಸಿಗಲಿಲ್ಲ. ಆಮೇಲೆ ಅದು ನನಗೆ ಸಾಯೋವರೆಗೂ ನಾನು ಮರೆಯಲ್ಲ. ಯಾಕೆ ಅಂತ ಅಂದರೆ ಅಷ್ಟು ಆಸೆ ಪಟ್ಟು ತಂದೆ ಹೋದ್ಮೇಲೆ ಕಟ್ಸಿರೋ ಮನೆ ಈಗಲೂ ಕೂಡ ತಂದೆ ಹೆಸರೇ ಇಟ್ಟಿದ್ದೀನಿ ನಾನು. ಅಲ್ಲಿ ಫಾರಿನಲ್ಲಿ ದುಡ್ದು ಓದಿ ಕಷ್ಟಪಟ್ಟು ಅವ್ರ ಹೆಸರಲ್ಲಿ ಮಾಡಿದ್ದು ಎಲ್ಲ ವ್ಯರ್ಥ ಆಯಿತು. ಸೊ ಈಗ ಉದ್ದೇಶ ಏನಂದರೆ, ಈ ದೊಡ್ಡಬಳ್ಳಾಪುರದಲ್ಲಿರೋ ಮೇಸ್ತ್ರಿಗಳಿಗೆ ಯಾವುದೇ ಕಾರಣಕ್ಕೂ ಯಾವ ಬಿಲ್ಡಿಂಗು ಕೊಡೋಕೆ ಹೋಗ್ಬೇಡಿ, ಗೊತ್ತಿಲ್ದಿರ. ಆಮೇಲಿಂದ ಯಾವುದೇ ಕಾರಣಕ್ಕೂ ಕ್ಯಾಶ್ ವ್ಯವಹಾರ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ನಾವು ಇವಾಗ ಕೋರ್ಟಲ್ಲಿ ಕೇಸ್ ಗೆದ್ದಿದ್ದೆ ಒಂದು ಮೂವತ್ತೆಂಟು ಲಕ್ಷ ಮೂವತ್ತೊಂಬತ್ತು ಲಕ್ಷ ಎಲ್ಲ ಅಕೌಂಟು ಅಕೌಂಟ್ ಕಳಿಸಿದ್ದೀವಿ. ಮೂವತ್ತೊಂಬತ್ತು ಲಕ್ಷ ಟ್ರಾನ್ಸ್ಫರ್ ಆಗಿದೆ ಆ ವ್ಯಕ್ತಿಗೆ, ಅವರು ಒಪ್ಕೊಂಡಿದ್ದಾರೆ. ಆಮೇಲಿಂದ ಅದರಿಂದನೇ ನಮಗೆ ಈಗ ಆರ್ಡರ್ ಪಾಸಾಗಿ ಹತ್ತರಿಂದ ಇಂಟ್ರೆಸ್ಟ್ ಸೇರಿ ಹತ್ತರಿಂದ ಹನ್ನೆರಡು ಲಕ್ಷ ಕೊಡಬೇಕಾಗಿರೋ ಆರ್ಡರ್ ಕಾಪಿ ಸಿಕ್ಕಿದೆ. ಆಮೇಲಿಂದ ಇನ್ನೊಂದು ಏನಂತ ಅಂದರೆ, ಈಗ ಬಿಲ್ಡಿಂಗು ಆಯಿತು ಆಮೇಲೆ ವಾಪಸ್ ಬಂತು ಅನ್ನೋದಕ್ಕೆ ಅದು ಎರಡು ಮೂರು ದಿನದಲ್ಲಿ ಆಗಿಲ್ಲ. ಬಿಲ್ಡಿಂಗ್ ಮುಗಿದಾದ್ಮೇಲೆ ಆರ್ಡರ್ ಕಾಪಿ ಬರೋದಕ್ಕೆ ಹತ್ತತ್ರ ಒಂದು ವರ್ಷ ಆಯಿತು. ಸೊ ನಮಗೆ ಅಷ್ಟೊಂದು ದುಡ್ಡು ಕೊಟ್ಟು ನೆಮ್ಮದಿನೂ ಇಲ್ಲ. ಈಗ ನಲ್ವತ್ತು ಲಕ್ಷ ಕಟ್ಟಿರೋ ಬಿಲ್ಡಿಂಗು ನಲ್ವತ್ತು ಲಕ್ಷದ ವ್ಯಾಲ್ಯೂನೇ ಇಲ್ಲ. ಅಷ್ಟು ದುಡ್ಡು ಇಸ್ಕೊಂಡು ಆ ಬಿಲ್ಡಿಂಗ್ ಕ್ವಾಲಿಟಿನೂ ಬಂದಿಲ್ಲ. ಈಗ ಎಷ್ಟೇ ಇವಾಗ ಮೋಸ ಹೋಯ್ತು ಸರ್, ಜೀವನದಲ್ಲಿ ಒಬ್ಬರು ಒಂದೇ ಸತಿ ಮನೆ ಕಟ್ಟಕ್ಕಾಗೋದಲ್ವಾ? ಈಗ ಅಷ್ಟು ದುಡ್ಡು ಹೋಯ್ತು, ಕ್ವಾಲಿಟಿ ಹೋಯ್ತು. ಈಗ ಅದು ಎಷ್ಟು ವರ್ಷ ಬರುತ್ತೋ ನಮಗೆ ಗೊತ್ತಿಲ್ಲ, ಯಾವಾಗ ಬೇಕಾದ್ರೂ ಬಿದ್ದೋಗ್ಬೋದು. ಈಗ ಆಲ್ರೆಡಿ ಬಿರುಕು ಬಿಟ್ಟಿದೆ. ಸೊ ಇವಾಗ ಅದೇ ಅದೇ ವಿಚಾರಕ್ಕೆ ನಾನು ಹೇಳಬೇಕು ದೊಡ್ಡಬಳ್ಳಾಪುರ್ಗೆ, ನಾನು ಓದಿ ಎನ್ ಆರ್ ಐ ಆಗಿ ದೊಡ್ಡಬಳ್ಳಾಪುರ್ಗೆ ಏನಾದರೂ ಮಾಡಬೇಕು ಅಂತ ಇಲ್ಲಿವರೆಗೂ ಅಂದ್ಕೊಂಡಿದ್ದೀನಿ. ಆದರೂ ಕೂಡ ಹಿಂಗೆ ಮೋಸಗಳು ಮಾಡ್ತಾರೆ, ಲೋಕಲ್ ಪೀಪಲ್ಗೆ ಮಾಡ್ತಾರೆ, ಎಜುಕೇಟೆಡ್ಗೆ ಮಾಡ್ತಾರೆ. ಸೊ ಇಲ್ಲಿ ತುಂಬ ಹುಷಾರಾಗಿ ಇದು ಮಾಡಬೇಕು. ಯಾವುದೇ ಪ್ರತಿಯೊಬ್ಬರಿಗೂ ಹೇಳಕ್ ಬರ್ತೀನಿ ಏನಂದ್ರೆ, ಒಂದು ಮನೆ ಕಟ್ಟೋದಕ್ಕಿಂತ ಮುಂಚೆ ಒಬ್ಬ ಇಂಜಿನಿಯರ್ ಹತ್ರ, ಒಂದು ಇಂಜಿನಿಯರ್ ಹತ್ರ ಕೋಟ್ ಹಾಕ್ಸಿ. ಇಲ್ಲೂ ಓದಿರೋರು ಇದ್ದಾರೆ, ಇಲ್ಲೂ ಓದಿ ಕೆಲಸ ಮಾಡ್ತಿರೋರು ನನಗೆ ಗೊತ್ತಿರೋರು ಇದ್ದಾರೆ, ತುಂಬಾ ಜನ ಇದ್ದಾರೆ. ಫಸ್ಟ್ ಅವ್ರ ಹತ್ರ ಹೋಗಿ ಒಂದು ಕೊಟೇಶನ್ ಹಾಕ್ಸಿ, ಅದಕ್ಕೆ ಒಂದು ರೂಪಾಯಿ ಖರ್ಚಾಗೋದಿಲ್ಲ. ಆಮೇಲಿಂದ ಅವ್ರದ್ದು ಡೀಟೇಲ್ಸ್ ತಗೊಂಡು ಆಮೇಲೆ ನಿಮ್ಮ ಲೋಕಲ್ ಮೇಸ್ತ್ರಿ ಯಾರಾದರೂ ಇದ್ರೆ ಅವ್ರ ಹತ್ರ ಒಂದು ಕೇಳಿ. ಯಾವುದೇ ಕಾರಣಕ್ಕೂ ಮನೆ ಮೇಸ್ತ್ರಿಗಳಿಗಂತೂ ಕೊಡಬೇಡಿ, ಯಾಕೆಂದ್ರೆ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಈಗ ನನ್ನ ಲೈಫ್ ಲಾಂಗ್ ಯಾರಿಗೂ ಕೊಡಲ್ಲ. ಆಮೇಲಿಂದ ಇನ್ನೊಂದು ವಿಚಾರ ಏನಂತಂದ್ರೆ, ಮನೆ ಕಟ್ಸೋದು ವಿಚಾರ ಅಲ್ಲ ಸರ್, ಮನೆ ಹಂತ ಹಂತವಾಗಿ ಮುಗಿಯುತ್ತೆ, ಹಂತ ಹಂತವಾಗಿ ಪೇಮೆಂಟ್ ಹೋಗುತ್ತೆ. ಈ ಪೇಮೆಂಟ್ ವಿಚಾರ ಬಂದಾಗ ಮೊದಲು ಪೇಮೆಂಟ್ ಇಸ್ಕೋತಾರೆ, ಆಮೇಲಿಂದ ಇನ್ನೊಂದ್ಸತಿ ಕೇಳ್ತಾರೆ, ಅಲ್ಲಿವರೆಗೂ ಕೆಲಸ ಮುಗ್ದಿರಲ್ಲ. ಮತ್ತೆ ಕೇಳಕ್ ಹೋದ್ರೆ ಸರ್ ನೀವು ಕೇಳಿದ್ರೆ ದುಡ್ಡು ಕೊಟ್ಟಿಲ್ಲ ಅಂತಾರೆ. ನೀವು ಕೊಟ್ಟಿರೋ ದುಡ್ಡಿಗೆ ಇಷ್ಟೇ ಆಗಿದ್ದು, ಐದು ಲಕ್ಷ ಕೊಟ್ರೆ ಎರಡು ಲಕ್ಷದ ಕೆಲಸ ಮಾಡ್ತಾರೆ, ಇಲ್ಲ ಒಂದ್ ಲಕ್ಷದ ಕೆಲಸ ಮಾಡ್ತಾರೆ, ಮತ್ತೆ ಐದು ಲಕ್ಷ ಏಟ್ ಹಾಕ್ತಾರೆ. ಇನ್ನೇನಪ್ಪ ಬಿಲ್ಡಿಂಗೇ ಮುಗ್ದೋಯ್ತು, ಇನ್ನು ಇಪ್ಪತ್ತು ದಿನಕ್ಕೆ ಆಗೋಗುತ್ತೆ ಅಂತ ಅನ್ಕೊಂಡ್ರೆ ಆಮೇಲಿಂದ ದೊಡ್ಡ ಅಮೌಂಟ್ ಇಡ್ತಾರೆ, ಇನ್ನೂ ಹತ್ತು ಲಕ್ಷ ಬಾಕಿ ಇದೆ ಸರ್ ನೀವು ಕೊಡ್ಬೇಕಾಗಿದೆ ಅಂತ. ಸೊ ಅವ್ರಿಗೆ ಎಲ್ಲಿ ಲಾಕ್ ಮಾಡಬೇಕು, ಎಲ್ಲೆಲ್ಲಿ ಎಲ್ಲಿ ಹಿಡಿಬೇಕು ಅಂತ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ. ಅವರು ಬಿಲ್ಡಿಂಗ್ ಅಂತೂ ಮುಗಿಸಲ್ಲ ಸರ್. ನೀವು ಬಿಲ್ಡಿಂಗ್ ಮುಗಿಸ್ಬೇಕು ಅಂತಂದ್ರೆ ಅವ್ರ ಹತ್ರ ಜಗಳ ಆಡ್ಬೇಕು, ಜಗಳ ಆಡಿ ಮನಸ್ತಾಪ ಆಗಿ ಎಲ್ಲ ಹಾಳಾಗೋಗ್ಬಿಡುತ್ತೆ. ಇವಾಗ ಅವ್ರ ಮುಖ ನಾವು ನೋಡೋಕ್ಕಾಗಲ್ಲ, ನಮ್ಮ ಮುಖ ಅವ್ರು ನೋಡೋದಕ್ಕಾಗಲ್ಲ. ಬಿಲ್ಡಿಂಗಲ್ಲಿ ಏನಾದ್ರು ಪ್ರಾಬ್ಲಮ್ ಬಂದ್ರೆ ಮಾಡಿರೋನ್ನೇ ಕರಿಬೇಕು, ಅದು ಆಗಲ್ಲ. ಹಿಂಗಾಗಿ ಕುತ್ಕೊಳ್ಳುತ್ತೆ. ಆಮೇಲಿಂದ ಹಂತ ಹಂತವಾಗಿನೂ ಕೂಡ ಇವರುಗಳು ಒಂದು ಸಂಘ ಅಂತ ಇದೆ, ಆಮೇಲಿಂದ ಟೀಮ್ ಆಗಿದೆ, ತುಂಬಾ ಗೊತ್ತಿರೋರೆಲ್ಲ ಇದ್ದಾರೆ. ಇವರೆಲ್ಲ ಮಾಡಿದ್ದೆ ಸರಿ ಅಂತ ಗೂಬೆ ಕೂರಿಸ್ತಾರೆ. ಆ ಗೂಬೆ ಕೋರ್ಟಲ್ಲಿ ಕೂರ್ಸಕ್ಕಾಗಲ್ಲ, ಕೋರ್ಟು ಕಾನೂನು ಪೊಲೀಸ್ ಸ್ಟೇಷನ್ನಲ್ಲಿ ಕೂರ್ಸಕ್ಕಾಗಲ್ಲ. ಒಬ್ಬ ಇಂಜಿನಿಯರು ಆ ಬಿಲ್ಡಿಂಗು ಏನೇನ ಕಟ್ಟಿದ್ದಾರೆ ಅಂತ ಆ ಬಿಲ್ಡಿಂಗ್ ಕಟ್ಟಿ ಒಂದು ವರ್ಷ ಆದ್ರೂ ಕೂಡ ಹೇಳ್ತಾರೆ, ಅದಕ್ಕೆ ಎಷ್ಟು ಪ್ರೈಸ್ ಆಗುತ್ತೆ ಅಂತಾನೂ ಕೂಡ ಹೇಳ್ತಾರೆ. ಸೊ ನಾವು ಆ ರೂಟ್ನ ಫಾಲೋ ಮಾಡಿ ಒಳ್ಳೊಳ್ಳೆ ಕಡೆಯಿಂದ ಎಸ್ಟಿಮೇಷನ್ಸ್ ಹಾಕಿಸಿ, ಆಮೇಲಿಂದ ಒಳ್ಳೆ ಇದು ಕ್ವಾಲಿಟಿ ಚೆಕ್ ಮಾಡಿಸಿ, ಅವೆಲ್ಲ ಡಾಕ್ಯುಮೆಂಟ್ಸು ನಾವು ಕೋರ್ಟಿಗೆ ಸಬ್ಮಿಟ್ ಮಾಡಿದ್ವಿ. ಆದ್ದರಿಂದ ನಮ್ಮ ಕೇಸು ಗೆಲ್ಲಂಗಾಯಿತು. ಸೊ ಇವಾಗ ಅವರು ನಮಗೆ, ನಾವಿವಾಗ ಅಷ್ಟು ನಲ್ವತ್ತು ಲಕ್ಷದ ಬಗ್ಗೆ ಹೇಳದ್ನಲ್ಲ, ನಲ್ವತ್ತು ಲಕ್ಷದ ಕೊಟ್ಟು ನಮ್ಮ ಹತ್ರ ಇರೋದು ಒಂದೇ ಕೀ, ಇನ್ನು ಮಿಕ್ಕಿದ ಎರಡು ಕೀ ಅವ್ರ ಹತ್ರ. ಆರ್ಡರ್ ಆದ್ರೂ ಕೂಡ ಆ ವ್ಯಕ್ತಿಗೆ ಇನ್ನೂ ಪರಿಜ್ಞ ಪರಿಜ್ಞಾನ ಬಂದಿಲ್ಲ ಕೀ ಕೊಡಬೇಕು ಅಂತ. ಈಗ ಅಪೀಲ್ಗೆ ಹೋದ್ರು ಕೂಡ ಏನಾಗುತ್ತೆ, ಒಂದ್ಸತಿನೇ ನಾವು ಗೆದ್ದಿದ್ವಿ, ಇನ್ನೊಂದ್ಸತಿನೂ ಮತ್ತೆ ಗೆಲ್ತೀವಿ, ಅದೇನು ಬ ಇದಿಲ್ಲ. ಅದೇ ಇವಾಗ ಹೇಳ್ಬೇಕು ಸರ್, ಈಗ ಅಂಥವ್ರಿಗೆ ತುಂಬಾ ಒಳ್ಳೆ ಲೆಸನ್ ಆಗಬೇಕು. ನಾನು ಬಂದು ಇದು ಮಾಡ್ತಾರೋ ಒಂದು ಉದ್ದೇಶ ಹೇಗೆ ಅಂದರೆ, ನಾನು ಫ್ಲೈಟಿಂದ ಇವಾಗಲೇ ಬಂದಿದ್ದು, ನಿನ್ನೆಯಿಂದ ಲಂಡನ್ನಿಂದ ಟ್ರಾವೆಲ್ ಮಾಡಿದ್ದೀನಿ ನಾನು. ಜರ್ಮನಿಯಿಂದ ಲಂಡನ್ನು, ಲಂಡನ್ ಟು ಬರ್ಲಿ ದೊಡ್ಡಬಳ್ಳಾಪುರ. ಐದು ಗಂಟೆಗೆ ಬಂದು ಏಳು ಗಂಟೆಗೆ ಟಿಫನ್ ಮಾಡಿ, ಮನೆಗೆ ಸ್ವಲ್ಪ ಕ್ಲೀನಿಂಗ್ ಇತ್ತು, ಅವೆಲ್ಲ ಕೆಲಸ ಮಾಡಿಬಿಟ್ಟು ಇಲ್ಲಿಗೆ ಸೀದಾ ಬಂದೆ. ನಾನು ನಿದ್ದೆನೇ ಮಾಡಿಲ್ಲ, ಯಾಕೆಂದರೆ ಈ ವಿಚಾರ ಫಸ್ಟ್ ನನಗೆ ಇಂಪಾರ್ಟೆಂಟು, ಪ್ರಿಯಾರಿಟಿ. ಯಾಕೆಂದರೆ ನಾನು ದೊಡ್ಡಬಳ್ಳಾಪುರದಿಂದ ಹೋಗಿರೋನು, ನಂತರ ತುಂಬ ಜನ ಓದ್ತಾರೆ ಬಡವ್ರ ಮಕ್ಕಳು.
ಮೇಸ್ತ್ರಿ ಹೆಸರು ಹೇಳಲಿಲ್ಲ.
ಮೇಸ್ತ್ರಿ ಹೆಸರು ಬಂದು ಮಂಜುನಾಥ್ ಆರ್ ಅಂತ. ಆ ವ್ಯಕ್ತಿ ಬಂದು ಯಾವರು?
ಭದ್ರಾವತಿ
ಭದ್ರಾವತಿ ಭದ್ರಾವತಿ ಮಂಜುನಾಥ್ ಅಂತ ಅವರು ಇಲ್ಲಿ ಮನೆ ಕಟ್ಕೊಂಡು ತುಂಬಾ ಚೆನ್ನಾಗಿದ್ದಾರೆ.
ನೀವು ಲೋಕಲರಾಗಿ ಲೋಕಲರ್ಗೆ ಯಾಕೆ ಕೊಟ್ಟಿಲ್ಲ, ಬೇರೆಯವ್ರಿಗೆ ಯಾಕೆ ಕೊಟ್ರಿ? ಬೇರೆ
ಇಲ್ಲ ಸರ್, ಅವ್ರು ನಮ್ಮ ಹಳೆ ಮನೆ ಕಟ್ಟಿದ್ರು ಅಂತ ಕೊಟ್ಟಿದ್ದು. ಯಾಕೆಂದ್ರೆ ಅವ್ನು ನಾನು ಅದನ್ನ ಮೊದಲೇ ಹೇಳಿದ್ನಲ್ಲ, ನಮ್ಮ ತಂದೆ ಇದ್ದಾಗ ಹಳೆ ಶಾಂತಿನಗರದಲ್ಲಿ ನಮ್ದು ಇನ್ನೊಂದು ಮನೆ ಇದೆ, ಅವರು ಕಟ್ಟಿದ್ರು. ಈಗ ಕಾಂಟ್ರಾಕ್ಟ್ ಪ್ರಕಾರ ನಮ್ಮ ತಂದೆ ಹೋದ್ಮೇಲೆ ನೋಡ್ಕೊಳ್ಳೋರು ಯಾರು ಇರಲ್ಲ. ನಾನು ಅಲ್ಲಿದ್ದೆ, ಅವ್ರಿಗೆ ನಂಬಿಟ್ಟು ಕೊಟ್ಟೆ. ಅವರು ಬಿಲ್ಡಿಂಗ್ ಫಿನಿಶ್ ಮಾಡಲೇ ಇಲ್ಲ ಕೊನೆಗೂ ಕೂಡ.
ಅಗ್ರಿಮೆಂಟ್ ಮಾಡ್ಕೊಂಡಿದ್ರ ಸರ್ ನೀವು? ಕಾಂಟ್ರಾಕ್ಟ್ ಯಾವ ರೀತಿ ತಗೊಂಡಿದ್ರಿ ನೀವು?
ಸರ್, ಅಗ್ರಿಮೆಂಟು ಆರು ತಿಂಗಳಿಗೆ ಎಕ್ಸ್ಪೈರ್ ಆಗೋಯ್ತು ಸರ್. ಆರು ತಿಂಗಳಾದ್ಮೇಲೆ ಎಕ್ಸ್ಪೈರ್ ಆದ್ಮೇಲೆ ಅವ್ರು ಅದೇ ತರ ಮುಗಿಸ್ಲಿಲ್ಲ. ಆರು ತಿಂಗಳಲ್ಲಿ ಬಿಲ್ಡಿಂಗ್ ಮುಗಿಯುತ್ತೆ ಅಂತ ಪ್ರಾಮಿಸ್ ಮಾಡಿದ್ರು, ಮುಗಿಲಿಲ್ಲ ಅದು.
ಅಲ್ಲ, ಈಗ ಮೆಟೀರಿಯಲ್ ಕಾಂಟ್ರಾಕ್ಟರ್ ನೀವು ಕೊಟ್ಟಿದ್ದು?
ನಾವು full to full building contract ಕೊಟ್ಟಿದ್ವಿ.
ಚದರಕ್ಕಿಷ್ಟು ಅಂತ ಏನು ರೇಟಿಗೆ ಕೊಟ್ಟಿದ್ರು ಚದರ?
ಚದರಕ್ಕೆ ಇಷ್ಟು ಅಂತ. ಚದರಕ್ಕೆ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಕೊಟ್ಟಿದ್ವಿ. ಎರಡು ಲಕ್ಷದ ಇಪ್ಪತ್ತು ಸಾವಿರ.
ಎಷ್ಟು ಎಷ್ಟನೇ ಇಸ್ವಿಯಲ್ಲಿದ್ದು ನೀವು ಚದರಕ್ಕೆ ಇಷ್ಟು?
ಎರಡು ಸಾವಿರದ ಇಪ್ಪತ್ತ ಮೂರು.
ಸೈಟ್ ಮ್ಯಾನ್
ಇದುವರೆಗೆ ಇನ್ನೂ ಪೂರ್ತಿ ಆಗಿಲ್ಲ.
ಇದು ಮುಗಿದು ಆಗಿದೆ, ಬಿಲ್ಡಿಂಗ್ ಮುಗಿದು ಅರ್ಧಂಬರ್ಧ ಕೆಲಸ ಆಗಿ ಆಮೇಲೆ ಅವ್ರಿಗೆ ಕಳಿಸಿ ನಾವು ಕೋರ್ಟ್ ಕೇಸ್ ಹಾಕಿ ಒಂದು ವರ್ಷ ಒಂದು ವರ್ಷ ಆಯ್ತು. ಈಗ ಆರ್ಡರ್ ಕಾಪಿ ಬಂತು. ಆರ್ಡರ್ ಕಾಪಿಲಿ ಡಿಫಾಲ್ಟ್ ಅವರೇ ಅಂತ ಗೊತ್ತಾಗ್ಬಿಟ್ಟಿದೆ. ಏನಾದ್ರು ಏನು ಹೇಳಿದ್ಯೋ ಆರ್ಡರ್ ಕಾಪಿಲಿ ಇದೆ ಆಲ್ರೆಡಿ. ಸೊ ಈಗ ನೀವೇನು ಏನು ಕೇಳಕ್ ಬರ್ತೀರ ನನ್ನ ಕೇಳಿ, ಎಲ್ಲದಕ್ಕೂ ಆನ್ಸರ್ ಮಾಡ್ತೀನಿ. ಹೆಂಗೆ ಸಿಚುವೇಶನ್ ಪಾಸ್ ಮಾಡಿಬಿಟ್ರಿ? ಇವಾಗ ಆ ಥರ ಇದ್ದಾಗ ಬಿಲ್ಡಿಂಗ್ ಹೆಂಗೆ ಮುಗಿಸ್ಕೊಳಕ್ಕಾಗುತ್ತೆ ಸರ್?
ಎಲ್ಲ ಇವಾಗ ಆರ್ಡರ್ ಕಾಪಿ ಬಂದೈತೆ, ಎಲ್ಲ ಆಗಿದೆ.
ಎಲ್ಲ ಆಗಿದೆ
ಆದಮೇಲೆ ಅವ್ರ ಏನು ವಾಪಸ್ ಎಕ್ಸ್ಪೆಂಟೇಜ್ ಏನಿದೆ ಅಂತ?
ಸರ್. ಇವಾಗ ಅವರು ಅವರು ನಮ್ಗೆ ಇನ್ನೂ ಹತ್ತು ಲಕ್ಷದ ಮೇಲೆ ಕೊಡಬೇಕು ಸರ್. ಆರ್ಡರ್ ಕಾಪಿಲಿ ಹತ್ತು ಲಕ್ಷ ಬರ್ದಿದೆ, ಅದ್ರ ಮೇಲ್ಗಡೆನೂ ಇವಾಗ ರಿಪೇರಿ ಮಾಡಿಸ್ಕೋಬೇಕಲ್ಲ.
ಹಾಂ,
ಇದು ನಾವು ಕಟ್ಟಿದ್ದು ವಾಪಸ್ ಬರುತ್ತೆ. ಬಿಲ್ಡಿಂಗ್ ವ್ಯಾಲ್ಯೂ ಬಿಲ್ಡಿಂಗ್ ವ್ಯಾಲ್ಯೂ ಆಯ್ತು. ಈಗ ನಾವು ಆ ಥರ ಬಿಲ್ಡಿಂಗ್ ಕಟ್ಟೋದಕ್ಕೆ ದುಡ್ಡು ಕೊಟ್ಟಿದ್ದು, ಈಗ ಅದನ್ನೆಲ್ಲ ಹೊಡ್ಸಾಕ್ಬಿಟ್ಟು ನಮಗೆ ಫುಲ್ ಅಮೌಂಟ್ ಕೊಟ್ಬಿಡಿ ನಲ್ವತ್ತು ಲಕ್ಷ, ಅದಕ್ಕೆ ಇನ್ನೊಂದು ಹತ್ತು ಹತ್ತು ಲಕ್ಷ ಹಾಕ್ಬಿಟ್ಟು ಬಿಲ್ಡಿಂಗ್ ಕಟ್ಟಿಸ್ತೀನಿ ನಾನು. ಆಗತ್ತಾ ಹಂಗೆ? ಇದು ಯಾವುದು ಇದು ಯಾವುದು
ಆಧಾರ ಏನು ಸರ್? ಸರ್ ವಾಪಸ್ ಇಸ್ಕೊಳೋದು ಸರಿ, ನೀವು ಹೇಳ್ತಾರೆ ನಾಲ್ಕು ಲಕ್ಷ ವಾಪಸ್ ಕೊಡ್ಬೇಕು ಅಂತ.
ಆರ್ಡರ್ ಕಾಪಿ ತಗೋ
ಅವ್ರದ್ದು ಏನೈತೆ ಇಸ್ಕೊಳಕ್ಕೆ ಏನೈತೆ ಆಧಾರ ಏನು ಬಡಿಸ್ಕೊಂಡಿದ್ದೀರ ನೀವು?
ಏನು
ಆರ್ಡರ್ ಕಾಪಿ ತೋರಿಸಿ ಸರ್.
ಇದೆ ಇದೆ ಎಲ್ಲ ಶೇರ್ ಎಲ್ಲ ಇದೆ.
ಇದೆ? ಆರ್ಡರ್ ಕಾಪಿ ಎಲ್ಲ ಶೇರ್ ಮಾಡಿ
Police complaint police complaint
ತೋರಿಸಿ, ಅದು ತೋರಿಸಿ,
ಕಾರ್ಮಿಕ ಇಲಾಖೆ ಕಂಪ್ಲೇಂಟ್
ಕೋರ್ಟಲ್ಲಿ
ಇಲ್ಲ, ಪ್ರಿಂಟ್ ತೊಗೊಂಡಿಲ್ಲ.
ಕೊಟ್ಟಿದ್ರು.
ಎಲ್ಲ ತಹಸೀಲ್ದಾರ್ ತೋರ್ತಾರೆ,
ತೋರಿಸಿ.
sir, labour commission complaint
ದುಡ್ಡಿಲ್ಲ.
ಇದೆ ಇದೆ.
ಪೊಲೀಸ್ ಡಿಪಾರ್ಟ್ಮೆಂಟು ಎಲ್ಲ ಥರ ಆಗಿದೆ.
ಎಲ್ಲ
ಇದು ಪೊಲೀಸ್ ಕಂಪ್ಲೇಂಟ್ ಆಗಿ ಕೋರ್ಟ್ ಮುಖಾಂತರ ಸಮಸ್ಯೆ ಬಗೆಹರಿದೆ.
ಕಾರ್ಮಿಕರ ಅವ್ರೊಂದು ಸಂಘ
ಇವಾಗ ಅವರು ಹತ್ತು ಲಕ್ಷ ರೂಪಾಯಿ ನಿಮಗೆ ವಾಪಸ್ ಕೊಡಬೇಕು.
ಹೌದು
ಕೊಡ್ತಾರಂತ ಇಲ್ಲ ಅಂತ ಸರ್?
ಸರ್, ಅದು ಅವರು ಅಪೀಲ್ಗೆ ಹೋಗ್ತಾರೋ ಏನ್ ಮಾಡ್ತಾರೋ ನೋಡೋಣ ಸರ್. ನಾವ್ ಇಲ್ಲಿವರೆಗೂ ಬಿಟ್ಟಿಲ್ಲ ಅಂತಂದ್ರೆ ಅವ್ರು ಎಲ್ಲೋದ್ರೂ ಬಿಡಲ್ಲ ಅಲ್ವಾ?
ಹಾಂ,
ಒಂದ್ ನಿಮಿಷ ತೋರಿಸ್ಬಿಡ್ತೀನಿ.
ಸರ್, ಲೇಬರ್ ಕಮಿಷನು, ತಿರ್ಗಾ ಆಮೇಲೆ
ಹಾ
ಅಲ್ಲ,
ಅಸೋಸಿಯೇಷನ್
ನೋಡಿ ಸರ್,
ಪ್ರಿಂಟ್ ತೆಗೆದಿದ್ರೆ ಚೆನ್ನಾಗಿರೋದು.
ತಿರ್ಗಾ ಆಮೇಲೆ ಯಾರು
ಅದೊಂದು ಕಳಿಸಿ, ಅದು
ಕಳಿಸ್ತೀನಿ ಕಳಿಸ್ತೀನಿ.
ಪೊಲೀಸ್ ಡಿಪಾರ್ಟ್ಮೆಂಟ್ ಸೊ ಎಲ್ಲ ನಾವು ಓಡಾಡ್ಸಿ.
ಇನ್ನೊಂದು ಸ್ವಲ್ಪ ಝೂಮ್ ಮಾಡ್ಲಾ
ರೂಮೆಲ್ಲ ಲೆಕ್ಕ ಇಲ್ಲ ಸರ್, ನಮ್ಮ ಕಾಪಿ ಬೇಕು.
ಬಿಲ್ಡಿಂಗ್ ಫೋಟೋ ಇದ್ರೆ ಕೊಡಿ.
ವಾಟ್ಸಪ್ಪಲ್ಲಿ ಕಳಿಸ್ಬಿಡಿ.
ಸರ್, ಶೇರ್ ಮಾಡ್ತೀವಿ ಸರ್.
ನನ್ನ ನಂಬರ್ ಐತೆ,
ಸರ್? ಶೇರ್ ಮಾಡ್ತೀವಿ ಫುಲ್ ಆರ್ಡರ್ ಕಾಪಿ
ಆಯ್ತು, ಯಾರೋ ಒಬ್ರು ಶೇರ್ ಮಾಡಿ, ನಾವು ವಾಟ್ಸಪ್ ಏನು ಆರ್ಡರ್ ಬರ್ದಿದ್ರು ನಾವು.
ಆಯ್ತಾ? ಆಮೇಲಿಂದ ಸರ್ ಈಗ ಅವರು ಡಿಮ್ಯಾಂಡ್ ಮಾಡ್ತಾರೆ, ಲೈಕ್ ಬಿಲ್ಡಿಂಗ್ ಮುಗ್ಸಲ್ಲ ಸರ್, ನೀವು ದುಡ್ಡು ಕೊಡೋದ್ರು ಕೊಟ್ಟರು ಮುಗ್ಸಲ್ಲ.
ಅಂದರೆ ನನಗಾಗಿರೋ ಅನ್ಯಾಯ ಇನ್ನೊಬ್ರಿಗೆ ಆಗಬಾರ್ದು ಅನ್ನೋದು ಉದ್ದೇಶ.
ಹಂಡ್ರೆಡ್ ಪರ್ಸೆಂಟು ಉದ್ದೇಶ ಅದೇ. ನನಗಾಗ್ಬಿಟ್ಟಿದೆ, ಅದನ್ನ ಬಗೆಹರಿಸ್ಕೊಳ್ಳೋದಕ್ಕಾಗಲ್ಲ. ಇದೇ ನನ್ನ ಚಪಾತಿ. ನನಗೆ ಇನ್ನೂ ಜಿ ಸಾಯೋವರೆಗೂ ಕೂಡ ನನಗೆ ನೆಮ್ಮದಿ ಇರಲ್ಲ.
ಇನ್ನೊಬ್ರು ಕೂಡ ಅದನ್ನೇ ಹೇಳ್ತಾ ಇರೋದು, ಮೇಸ್ತ್ರಿಗಳಿಗೆ ಕೊಡೋಕೆ ಹೋಗ್ಬೇಡಿ, ಕೊಟ್ರೆ ಇಂಜಿನಿಯರಿಗೆ ಕೊಡಿ. ಇನ್ನೊಂದು ಪ್ರಶ್ನೆ, ಇಂಜಿನಿಯರ್ಗಳು ಕೂಡ ಹಂಗೆ ಬಿಹೇವ್ ಮಾಡ್ತಾರಪ್ಪ, ಎಷ್ಟೊಂದು ಕತೆ ನಾನು ಕೇಳಿದ್ದೀನಿ ಅಂತ ಅಂದ್ರೆ ಸರ್ ಅದು ತೀರಾ ಕಡಿಮೆ ಸರ್. ಇಲ್ಲಿ ಮೇಸ್ತ್ರಿಗೆ ಕೊಟ್ರೆ ತಾವು ನೂರಕ್ಕೆ ನೂರು ಮೋಸ ಹೋಗ್ತೀರಾ, ಅಲ್ಲಾದ್ರೆ ಒಂದು ಇಪ್ಪತ್ತೈದು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಮೋಸ ಹೋಗ್ತೀರಾ. ಅವ್ರನ್ನ ಬೆಳೆಸಿ, ಅವರೆಲ್ಲ ಓದಿ ಸರ್ಟಿಫಿಕೇಟ್ ತಗೊಂಡು ಹಿಂಗೆಲ್ಲ ಮಾಡ್ತಾ ಇದ್ದಾರೆ. ಇವ್ರು ಏನ್ ಮಾಡಿದ್ದಾರೆ ಸರ್? ಈಗ
ಅಲ್ಲ ಸರ್, ಈಗ ನೀವು ಅಗ್ರಿಮೆಂಟ್ ಮಾಡಿಸಿದ್ರಲ್ವಾ, ಅಂತಂದ್ರೆ ಇಷ್ಟಿಷ್ಟು ಪೇಮೆಂಟ್ ಅಂತ ಕೊಡ್ಬೇಕಾಯ್ತು. ನೀವೇ ಮುಂಚೆ ಅಮೌಂಟ್ ಕೊಟ್ಟಿರೋದು ತಪ್ಪಲ್ವಾ ಹಂಗಾದ್ರೆ?
ಅಲ್ಲ ಸರ್, ಆರ್ಡ್ರೇ ಬಂದಾಗಿದೆ ಸರ್, ಇನ್ಯಾವ ಪೇಮೆಂಟ್ ಬಗ್ಗೆ ಮಾತಾಡ್ತಿದ್ದೀರಾ sir?
ಅಲ್ಲ, ಈಗ ಅಗ್ರಿಮೆಂಟ್ ಅಲ್ಲಿ ಬರ್ದಿರ್ತಾರಲ್ಲ.
Sir sir building building ಮುಗಿಸ್ಕೋಬೇಕಾ ಇಲ್ಲ ಬಿಲ್ಡಿಂಗ್ ನಿಂತೋಗ್ಬೇಕಾ ಸರ್?
ನೀನು ಹಿಂಗೆ ಹೇಳ್ತೀಯ.
ಅಂತಂತ ಪೇಮೆಂಟ್ ಅಂತಿದ್ದೀರಲ್ಲ, ಫುಲ್ ಪೇಮೆಂಟ್ ಕೊಟ್ಟಾದ್ಮೇಲೆ ಬಿಲ್ಡಿಂಗ್ ಮುಗ್ದಿಲ್ಲ ಸರ್.
ವಾರದ ಮುಂಚೆ ಫಿನಿಶಿಂಗ್ ಸ್ಟೇಜಲ್ಲಿ ಬಿಟ್ಬಿಟ್ಟು ಹೊರ್ಟೋದ, ಏನ್ ಮಾಡ್ತೀಯ?
ಒಂದು ನಾನು ತುಂಬಾ thanks ಹೇಳ್ತೀನಿ ದೊಡ್ಡಬಳ್ಳಾಪುರ ಪೊಲೀಸ್ ಸ್ಟೇಷನ್ಗೆ. ಈ ತರ ಸಿಚುಯೇಷನ್ ಆದಾಗ ಪೊಲೀಸರು ತುಂಬಾ ಕ್ಲೆವರ್ ಆಗಿ ಹ್ಯಾಂಡಲ್ ಮಾಡಿದ್ರು. ನಾವು ಕಂಪ್ಲೇಂಟ್ ಕೊಟ್ಟಾಗ ಅವ್ರನ್ನ ಕರೆಸಿ ವಿಚಾರಣೆ ಮಾಡಿ ಅವ್ರಿಗೊಂದು ನಮ್ ನಾವಿದೀವಿ ಅಂತ ನಮಗೆ ಸಪೋರ್ಟ್ ಕೊಟ್ರು ಪಿ ಡಬ್ಲ್ಯೂ ಡಿನವರು.
ಇಲ್ಲ,
ಒಬ್ರು ಒಂದೇ ಸತಿ ಮೇಸ್ತ್ರಿಗಳ ಹತ್ರನೇ ಕಟ್ಸಕ್ಕಾಗೋದು ಸರ್. ನನಗೆ ಎಷ್ಟು ಜನ ಮೇಸ್ತ್ರಿಗಳು ಒಳ್ಳೆಯವರು ಕೆಟ್ಟವರು ಅಂತ ಗೊತ್ತಿಲ್ಲ.
ಇವಾಗ ಎಲ್ಲಾ ಮೇಸ್ತ್ರಿಗಳು ಸಮಸ್ಯೆ ಆಗಿದೆ, ಎಲ್ಲಾ ಮೇಸ್ತ್ರಿಗಳು ಬಂದು ನಿಮ್ಗೆ ಸಮಸ್ಯೆ ಮಾಡ್ತಿದ್ದಾರೆ.
ನಾನು ಹೇಳ್ತಾ ಇರೋದು ನನ್ನ ಮೇಸ್ತ್ರಿ ಬಗ್ಗೆ, ಅವರು ಮೇಸ್ತ್ರಿ ಮಾತ್ರ, ಇಂಜಿನಿಯರ್ ಅಲ್ಲ.
ಹಾ,
ಸೊ ನೀವ್ ಹೆಂಗ್ ನೀವ್ ಹೆಂಗ್ ಅರ್ಥ ಮಾಡ್ಕೋತೀರ ಹಂಗ್ ಮಾಡ್ಕೊಳ್ಳಿ.
ಅಲ್ಲ ಸರ್, ಅಲ್ಲ, ಇವ್ರು ಹೇಳ್ತಾ ಇರೋದು ನಿಮ್ ನಿಮಗೆ ಮಾಡಿರೋಂಥ ಮೇಸ್ತ್ರಿ ಬಗ್ಗೆ ಹೇಳೋದಕ್ಕೂ
ನೀವು ಮೇಸ್ತ್ರಿಗಳಿಗೆ ಯಾರು ಹೇಳಕ್ಕೆ ಹೋಗ್ಬೇಡಿ.
ಹೌದು ಸರ್.
ಎಲ್ಲಾ ಮೇಸ್ತ್ರಿಗಳ ಬಗ್ಗೆ ಹೇಳೋದಕ್ಕೂ ವೇರಿಯೇಷನ್ ಇದೆ.
ಸರ್ ನಾನು ಒಂದು ಸಜೆಷನ್ ಸ್ಟಾರ್ಟಿಂಗ್ ಏನ್ ಕೊಟ್ಟೆ, ಮೇಸ್ತ್ರಿಗಳ ಹತ್ರನೂ ಕೊಟೇಶನ್ ಹಾಕಿಸ್ಕೊಳ್ಳಿ, ಇಂಜಿನಿಯರ್ ಹತ್ರನೂ ಹಾಕಿಸ್ಕೊಳ್ಳಿ, ಆಮೇಲೆ ಎರಡು ಚೆಕ್ ಮಾಡ್ಬಿಟ್ಟು ಆಮೇಲೆ ಪ್ರೊಸೀಡ್ ಮಾಡಿ. ಇರೋ ಮೇಸ್ತ್ರಿ ಮೇಲೆ ಆರ್ಡರ್ ಕಾಪಿ ನಾನು ತೋರಿಸಿದ್ದೀನಿ ಆಯ್ತಾ, ಅದು ನಮ್ಮ ಮನೆ ಪರ್ಟಿಕ್ಯುಲರ್ ಆಗಿ ನಾನು ಡಿಕ್ಲೇರ್ ಮಾಡ್ತಾ ಇರೋದು.
ಅವ್ರು ಇವ್ರ ಮೇಲೆ ಇದು ಮಾಡೋದು ಅಲ್ಲ, ಆ- ಆ ರೀತಿ ಹೇಳ್ತಾ ಇರೋದು.
ಆಮೇಲಿಂದ ಈಗ ಈ ವಿಚಾರದ ಬಗ್ಗೆ ಸೊಲ್ಯೂಷನ್ ಹುಡುಕಿ ಈ ತರ ನಾನು ತಂದಿದ್ದೀನಿ. ಬೇರೆ ಮೇಸ್ತ್ರಿಗಳು ಏನಾದ್ರು ಈ ತರ ಆದ್ರೂ ಕೂಡ ಕನ್ಸ್ಯೂಮರ್ ಕೋರ್ಟ್ ಇದೆ, ಪೊಲೀಸ್ ಸ್ಟೇಷನ್ ಇದೆ, ಪಿ ಡಬ್ಲ್ಯೂ ಡಿ ಇದೆ, ಲೇಬರ್ ಆಫೀಸ್ ಇದೆ, ಎಲ್ಲ ಕಡೆ ಹೋರಾಡಿ ಸ್ವಲ್ಪ ದಿನ ಆಗ್ಬೋದು, ತಡ ಆಗ್ಬೋದು. ಏನ್ ಬಿಲ್ಡಿಂಗು ಮುಗಿಯಲ್ಲ ಅಂತ ಏನಿಲ್ಲ, ಒಂದ್ ವರ್ಷ ಎರಡು ವರ್ಷ ಬಿಲ್ಡಿಂಗು ಆಗುತ್ತೆ, ಗೆದ್ದಂಗೂ ಆಗುತ್ತೆ. ನಿಮ್ಮಿಂದ ತುಂಬಾ ಜನ ಇನ್ಸ್ಪೈರ್ ಕೂಡ ಆಗ್ತಾರೆ.
ಇವರು ಇದಕ್ಕೆ ಹೋಗಿದ್ರು ಕನ್ಸ್ಯೂಮರ್.
ಯಾಕೆಂದ್ರೆ ತುಂಬಾ ಜನಕ್ಕೆ ಐಡಿಯಾ ಇರಲ್ಲ ಸರ್. ಹಿಂಗೆಲ್ಲ ಆದಾಗ ಈಗ ಮನೇಲಿ ಒಬ್ಬೊಬ್ಬರೇ ಇದ್ದಾಗ, ಅಪ್ಪ ಅಮ್ಮ ಇಲ್ಲ ಅಂದಾಗ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ.
ನಿಮ್ಗೆ ಅದು ಯಾವ
ನೂರ
ಯಾಕೆಂದ್ರೆ ಇವೆಲ್ಲ ಗೊತ್ತಾಗ್ಬೇಕಲ್ಲ ಜನಗಳಿಗೆ.
ಕೋರ್ಟಲ್ಲಿ ಸರ್ ಅದು ಆರ್ಡರ್ ಆಗಿರೋದು?
ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಫೇಸ್ ಮಾಡೇ ಮಾಡ್ತೀವಿ.
ಈಗ ಇಂಜಿನಿಯರ್ ಮಾಡಿದಾದ್ಮೇಲೆ ಅವ್ರು ಮನೆ ಮಾಡ್ಬೇಕು, ಮದ್ವೆ ಮಾಡ್ಕೊಳ್ಬೇಕು, ಸೆಟ್ಲ್ ಆಗ್ಬೇಕು ಅಂತ ಕಷ್ಟಪಟ್ಟು ದುಡಿತಾರೆ ಸರ್.
ಅದೇನೋ ಹೇಳಿದ್ರು
ಆ ದುಡ್ಡನ್ನ ಇವ್ರು ಬಂದು ಈಸಿಯಾಗಿ ಹೊಡ್ಕೊಂಡು ಹೋಗ್ಬಿಟ್ರೆ ಯಾರಿಗೆ ಬಂತು ಭಾಗ್ಯ?
ನಿಮ್ಗೆ.